ಅದಕ್ಕೆ ಬರೀತಾರೆ, ಶೆಟ್ಟಿ ಎಂಬೆನೆ ಶಿರಿಯಾಳನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದರೆ ಕೂಡಲ ಸಂಗ ನಗುವನಯ್ಯ ಅನ್ನೋದನ್ನು ಇವತ್ತಿನ ಸರ್ಕಾರ ಈ ವಚನವನ್ನು, ಬಸವಣ್ಣವ್ರ ವಚನವನ್ನು, ಬರೀ ಭಾವಚಿತ್ರವನ್ನು ನೀವು ಗೌರವಿಸಿ ಸಾಲದು, ಈ ವಚನವನ್ನು ಗೌರವಿಸಬೇಕು ಅಂತ ನಾವು ಹೇಳಕ್ಕೆ ಬಯಸ್ತೀವಿ. ಆನು ಹಾರುವನೆಂದರೆ, ನಾನು ಬ್ರಾಹ್ಮಣ ಅಂತಂದರೆ ಕೂಡಲ ಸಂಗಮ ದೇವ ನಗುವನಯ್ಯ, ನಾನು ನೋಡಿ ನಗ್ತಾರೆ ಅಂತ. ನಾನು ಉತ್ತಮ ಜಾತಿಯನ್ನು, ಬ್ರಾಹ್ಮಣರನ್ನು ಅಂತ ಹೇಳ್ಕೊಂಡ್ರೆ ದೇವ್ರು ನಗ್ತಾನೆ ಅಂತ ಹೇಳಿ. ಹಾಗೆ ನೀವು ಘನ ಸರ್ಕಾರ, ರಾಜ್ಯ ಸರ್ಕಾರ, ಇವತ್ತಿನ ಸರ್ಕಾರ ಜಾತಿ ಜಾತಿಗಳನ್ನು ಗುರುತಿಸಿ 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 ಜಾತಿ ಸಂಘರ್ಷಕ ಮಾಡಿದರೆ ದೇವರು ಕ್ಷಮಿಸಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನೀವು ಆ ಸಮಾನತೆ ತರಬೇಕು ಅಂದರೆ ಅದು ಧರ್ಮದ ಬಲ್ಲಂತರು, ಧರ್ಮದ ಕಟ್ಟೆಯಲ್ಲಿ ಭಾಳ ವಿಷಾದನೀಯ, ಧರ್ಮದ ಕಟ್ಟೆಯಲ್ಲಿ ಕುಳಿತವರು ಸಹ ಇದನ್ನು ಒಳಗಾಗ್ತಾ ಇದ್ದಾರೆ. ಭಾಳ ದುರದೃಷ್ಟಕರ. ನೀವು ಇಡೀ ರಾಜ್ಯದ ಜನತೆಯ ಜಾತಿಯನ್ನು, ಉಪಜಾತಿಯನ್ನು ಕೇಳ್ತಾ ಹೋಗೋದಿದೆಯಲ್ಲ, ಅದು ದೊಡ್ಡ ಒಂದು ಮುಂದೆ ಜಾತಿ ಸಂಘರ್ಷಕ್ಕೆ ಕಾರಣವಾಗುತ್ತೆ. ಸಮೀಕ್ಷೆ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಸಾಮಾಜಿಕವಾಗಿ ಸರ್ಕಾರ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. It is highly impossible, I tell you.